ಎಜುಕೇಶನ್ ಬಂದು ಸಂಜು ಕ್ವಶನ್ ಇದು.
ನೀನು ನಾನು ಒಬ್ಬನೇ ಆಗಿದ್ದೀನ ನಾನು ಹೇಳೋಣ.
ಹೇಳು. ತುಂಬಾ ಕೇಳ್ತಾ ಇರೋ ಕ್ವಶನ್ಗೆ ಆನ್ಸರ್ ಮಾಡ್ಬಿಡ್ತೀನಿ ಇವಾಗ ನಾನು. ಸೊ ನೋಡೋಣ ದೇವರು ಯಾವ್ದನ್ನ ಕೊಡ್ತಾನೆ ಅಂತ. ಸೊ ಇಷ್ಟು ನಂದು ಅಬಾರ್ಷನ್ ಸ್ಟೋರಿ. ಇನ್ನು ಇನ್ಮೇಲೆ ನಿಮ್ಗೆ ಅಪ್ಡೇಟು ಕಂಪ್ಲೀಟ್ ಆಗಿ ಬರುತ್ತೆ. ಸೊ ಅವರು ನನ್ನ ಪಾಲ್ಗೆ ಇಲ್ಲ ಅಂತಾನೆ ಅರ್ಥ. ಇವಾಗಲೂ ಅಷ್ಟೇ, ಮುಂದಕ್ಕೂ ಅಷ್ಟೇ. And hi hello good morning everyone, welcome back to my new vlog. ನೀವು ಮೋಸ್ಟ್ ರಿಪೀಟೆಡ್ ಕ್ವಶನ್ ಇದು, ಕ್ಯೂ ಆ್ಯಂಡ್ ಎಗೆ ಆನ್ಸರ್ ಮಾಡಿ ಅಂತ. ಸೊ ಇವತ್ತು ಆನ್ಸರ್ ಮಾಡಬೇಕು ಅಂತ ಬಂದಿದ್ದೀವಿ. ಸೊ ಹೇಳ್ತೀನಿ. ಫಸ್ಟು ನೀನು ಆನ್ಸರ್ ಮಾಡ್ತೀಯ, ನಾನು ಮಾಡಲ?
ನೀನೇ ಮಾಡು.
ರಕ್ಷು ಗೌಡ ಟ್ವೆಂಟಿ ಏಯ್ಟ್ ಅನ್ನೋರು ಕೇಳಿದ್ದಾರೆ, ನಿಮಗೆ ಎಷ್ಟು ಮಂತ್ಸ್ ಹೇಳಿ ಆ್ಯಂಡ್ ಯೂಟ್ಯೂಬಲ್ಲಿ ನನ್ನ ನೇಮ್ ಹೇಳಿ ಪ್ಲೀಸ್ ಅಂತ. ಎಷ್ಟು ಮಂತ್ಸ್ ಅನ್ನೋದು ನಾನು ಲಾಸ್ಟಲ್ಲಿ ಹೇಳ್ತೀನಿ. ಸೊ ಲಾಸ್ಟ್ವರೆಗೂ ವಿಡಿಯೋ ನೋಡಿ. ನಿಮ್ಮ ನೇಮ್ ಈಗ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ನೆಕ್ಸ್ಟ್ ಕ್ವಶನ್ ಬಂದು ಅವರೇನೆ ಕೇಳಿರೋದು, ಪ್ರೆಗ್ನೆನ್ಸಿ ಟಿಪ್ಸ್ ಹೇಳಿ ಅಂತ. ಪ್ರೆಗ್ನೆನ್ಸಿ ಟಿಪ್ಸು ನಾನೇನೋ ನಾನು ನಾರ್ಮಲ್ ಆಗೇ ಇದ್ದೀನಿ, ಮುಂಚೆ ಹೆಂಗಿದೆ ಇವಾಗಲೂ ಹಂಗೆ ಇದ್ದೀನಿ. ಪ್ರೆಗ್ನೆಂಟ್ ಅಂತ ಹೇಳಿ ಏನು ಎಕ್ಸ್ಟ್ರಾ ಏನಿಲ್ಲ. ವಾಕ್ ಮಾಡ್ತೀನಿ ಅಷ್ಟೇ, ಮತ್ತು ಸ್ವಲ್ಪ ಫುಡ್ ಜಾಸ್ತಿ ತಿಂತೀನಿ, ಮತ್ತು ಫ್ರೂಟ್ಸು ಚೆನ್ನಾಗಿ ತಿನ್ನಬೇಕು, ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನಬೇಕು. ಆಮೇಲೆ ಆಮೇಲೆ ಇನ್ನೇನು ಪ್ರೆಗ್ನೆನ್ಸಿ ಟಿಪ್ಸು ನಾನು ಇನ್ನೇನು ಮಾಡ್ತೀನಿ,
ಇಲ್ಲ, ಎಲ್ಲೇ ಹೊರಗಡೆ ಹೋದರೂ ಹಣ್ಣುಗಳು ತಗೊಬಂದಿರ್ಬೇಕು.
ಹಾಂ ತಗೊಂಡೋಗ್ಬೇಕು, ಅದು ಮಾತ್ರ ಕಂಪಲ್ಸರಿ.
ಇವಾಗಲೂ ತಗೊಬಂದಿದ್ಯಲ್ಲ ಅಲ್ಲಿ.
ಇವಾಗಲೂ ತಗೊಬಂದಿದ್ದೀನಿ ನಾನು. ವಾಟರ್ ಬಾಟಲ್ ಅಂತೂ ಬೇಕೇ ಬೇಕು, ಜಾಸ್ತಿ ನೀರು ಕುಡಿತಾರೆ. ಆಮೇಲೆ ಕ್ಯಾರಿ ಮಾಡಿ, ಯಾರು ಫಸ್ಟ್ ಪ್ರೆಗ್ನೆನ್ಸಿ ಅಂತಂದರೆ ವಾಟರ್ ಬಾಟಲ್ನ ಮತ್ತು ಫ್ರೂಟ್ಸ್ ಎಲ್ಲ ಕ್ಯಾರಿ ಮಾಡಿ. ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ ಹೋಗ್ತಾ ಹೋಗ್ತಾ ಹೋಗ್ತಾ. ನನಗೂ ಕೂಡ ಇವಾಗ ಫೈವ್ ಮಂತ್ವರೆಗೂ, ಫೈವ್ ಮಂತ್ ಸಿಕ್ಸ್ ಸೆವೆನ್ ಮಂತ್ವರೆಗೂ ಹೆಂಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಬಟ್ ಇವಾಗ ದಿನ ಕಳೆಯೋದು ತುಂಬ ಕಷ್ಟನೇ ಆಗ್ಬಿಟ್ಟಿದೆ ನನಗೆ. ಹ್ಞೂ ಯಾಕೆ
One plus six one plus six.
ಯಾಕೆ ಚೇಂಜ್ ಮಾಡಿದ್ಯಾ? ಸೊ ಅಷ್ಟೇ, ನನಗೆ ಜಾಸ್ತಿ ಗೊತ್ತಿಲ್ಲ ಪ್ರೆಗ್ನೆನ್ಸಿ ಟಿಪ್ಸ್ ಎಲ್ಲ, ಯಾಕಂದರೆ ನಂದು ಫಸ್ಟ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ. ಆ್ಯಂಡ್ ನೆಕ್ಸ್ಟು ರಾಧಾ ಶಿವಕುಮಾರ್ ಅನ್ನೋರು, ನೀವು ತೋರಿಸೋ ಡಾಕ್ಟರ್ ಬಗ್ಗೆ ಹೇಳಿ, ಅದರಿಂದ ನನಗೂ ಹೆಲ್ಪ್ ಆಗುತ್ತೆ ಅಂತ ಕೇಳಿದ್ದೀರಾ. ನಾನು ಆಲ್ರೆಡಿ ತುಂಬ ಬ್ಲಾಗಲ್ಲಿ ಹೇಳ್ತಾನೆ ಇದ್ದೀನಿ ದಿವತಾ ಡಾಕ್ಟರ್ಗೆ ನಾನು ತೋರಿಸ್ತಾ ಇರೋದು ಅಂತ. ಸೊ ದಿವತಾ ಡಾಕ್ಟರ್ ಬಂದು ಗೌರ್ಮೆಂಟ್ ಡಾಕ್ಟರು. ನಾನು ಅವ್ರನ್ನ ಏನಕ್ಕೆ ಚೂಸ್ ಮಾಡಿದೆ ಅಂತಂದರೆ, ನನಗೆ ಎಮರ್ಜೆನ್ಸಿ ಅಂತಂದರೆ ನನಗೆ ಅವರು ಸಿಗ್ತಾರೆ, because ಅವರು ಕೆ ಆರ್ ನಗರದವ್ರೆ. ಹಾಗಾಗಿ ನಾನು ಆ ಡಾಕ್ಟರ್ನ ಚೂಸ್ ಮಾಡಿದ್ದು. ಆವಾಗ ನನಗೇನಾರು ಎಮರ್ಜೆನ್ಸಿ ಅಂದರೆ ನಾನು ಆಟೋಮೆಟಿಕ್ಕಾಗಿ ತೋರಿಸ್ಬೋದು. ಬೇರೆ ಡಾಕ್ಟರ್ ಆದರೆ ಅವ್ರಿಗೆ ನಮಗೆ ಸಿಗೋದಿಲ್ಲ. ಆವಾಗ ನಾವು ವಾರ್ಡಲ್ಲಿ ಯಾರು ಇರ್ತಾರೆ ಅಂದರೆ, ನಾವು ಹೋದಾಗ ಡ್ಯೂಟಿಲಿ ಯಾರು ಇರ್ತಾರೆ ಅವ್ರಿಗೆ ನಾನು ತೋರಿಸ್ಬೇಕಾಗುತ್ತೆ. ಹಾಗಾಗಿ ನಾನು ಆ ಡಾಕ್ಟರ್ನ ಚೂಸ್ ಮಾಡಿದೆ. ನಮ್ಮ ಅಮ್ಮ ಅವರೆಲ್ಲ ಅವ್ರಿಗೆ ತೋರಿಸ್ತಾ ಇದ್ರು. ಹಾಗಾಗಿ ಸೊ ನಾನು ದಿವ್ಯತಾ ಡಾಕ್ಟರ್ಗೆನೆ ತೋರಿಸ್ತಾ ಇರೋದು. ನಾನು ತೋರಿಸ್ತಾ ಇದ್ದೀನಿ ಅಂತ ಹೇಳಿ ಒಂದಿಬ್ರು ಮೂರು ಜನ ತೋರಿಸ್ತಾ ಇದ್ದೀರಾ. ಸೊ ತುಂಬ ಚೆನ್ನಾಗಿ ನೋಡ್ತಾರೆ, ತೋರಿಸಿ. ಅವರೊಬ್ಬರೇ ಅಲ್ಲ, ಎಲ್ಲ ಡಾಕ್ಟರ್ಸು ಕೂಡ ಚೆನ್ನಾಗಿ ತೋ ನಿಮಗೆ ಅಡ್ಜಸ್ಟ್ ಆದಂಗೆ.
ನೋಡ್ತಾರೆ.
ನನಗೆ ಒಂದ್ಸಲ ಪೀರಿಯಡ್ ಪ್ರಾಬ್ಲಮ್ ಆಗಿದ್ದಾಗಲೂ ಅವ್ರಿಗೆ ತೋರಿಸಿದೆ, ಹಾಗಾಗಿ ನನಗೆ ಅವರೇ ಅಡ್ಜಸ್ಟ್ ಆಗಿದ್ದಾರೆ. ವೆಡ್ನೆಸ್ಡೇ ಸಿಗ್ತಾರೆ, ತೋರಿಸಿ. And Harshita seven three five three ಅನ್ನೋರು ಕೇಳಿದ್ದೀರಾ ಹೆಲ್ತ್ ಆಫ್ ಯೂಸಿಸ್ ಅಂತ. So thank you. And next Chaitra Muthugowda nine one six ಅನ್ನೋರು ಲವ್ ಸ್ಟೋರಿ ವ್ಲಾಗ್ ಮಾಡಿ ಪ್ಲೀಸ್ ಅಂತ ಕೇಳಿದ್ದೀರಾ. ಆ್ಯಂಡ್ ಅವರಲ್ದೇ ಸಹನಾ ಸಚಿನ್ ಗೌಡ ಫೋರ್ ಸಿಕ್ಸ್ ಅನ್ನೋರು ಕೂಡ ನಿಮ್ಮ ಲವ್ ಸ್ಟೋರಿ ವ್ಲಾಗ್ ಮಾಡಿ ಅಂತ ಹೇಳಿದ್ದೀರಾ. ಸೊ ಇದೂ ಕೂಡ ಮೋಸ್ಟ್ ರಿಪೀಟೆಡ್ ಕ್ವಶನ್ ಅಂತಲೇ ಹೇಳ್ಬೋದು. ನಾನು ಯಾವ್ದ್ಯಾವ್ದು ಬೇಕು ಕ್ವಶನ್ನ ಚೂಸ್ ಮಾಡಿ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಸೊ ನಮ್ಮದು ಲವ್ ಸ್ಟೋರಿ ಬಗ್ಗೆ ನಾನು ಈಗಲೇ ಸ್ವಲ್ಪ ಹೇಳಿರ್ತೀನಿ. ನೆಕ್ಸ್ಟ್ ವ್ಲಾಗ್ ಬರುತ್ತೆ ಲವ್ ಸ್ಟೋರಿ ಎಲ್ಲ, ಅದರಲ್ಲಿ ನಾನು ಮೇನ್ ಮೇನ್ ಮಾತ್ರ ಹೇಳಿರ್ತೀನಿ. ಸೊ ನಮ್ಮದು ಲವ್ ಸ್ಟೋರಿಲಿ ಫಸ್ಟ್ ಸಂಜುನೇ ಪ್ರಪೋಸ್ ಮಾಡಿದ್ದು, ಮತ್ತೆ ನನ್ನ ನಂಬರ್ ಕಲೆಕ್ಟ್ ಮಾಡಿದ್ದು ಅವನೇ, ಆಮೇಲೆ ನನಗೆ ಫಸ್ಟ್ ಲವ್ ಮಾಡಿದ್ದು ಅವನೇ. ಹೇಳು.
ಕಲೆಕ್ಟ್ ಮಾಡಿ ಮೆಸೇಜ್ ಮಾಡಿ ನಾನು ಅದೇ ನನ್ನ ನಂಬರ್ ನಿಂದ ಫಸ್ಟ್ ಇರಲಿಲ್ವಾ?
ಇತ್ತು ಅಂದ್ರೆ ನಂಗೆ ಗೊತ್ತಿತ್ತು ಅಷ್ಟೇ, ನಾನೇ ನೀಸ್ ಮಡಿಕೊಂಡಿರ್ಲಿಲ್ಲ.
ಹ್ಞೂ.
ಲಾಸ್ಟ್ ಮೂರ್ ನಂಬರ್ ಗೊತ್ತಿತ್ತು ಗೈಸ್ ಅಷ್ಟೇ. ಒಟ್ನಲ್ಲಿ ಇವನೇ ಫಸ್ಟ್ ಪ್ರಪೋಸ್ ಮಾಡಿದ್ ನನ್ಗೆ. ಯಾಕಂದ್ರೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಾನು ಆ ತರ ಎಲ್ಲ ಡೀಟೇಲ್ ಆಗಿ ಹೇಳೋದಕ್ಕೆ ಹೋಗೋದಿಲ್ಲ, ಮೈನ್ ಮೈನ್ ಮಾತ್ರ ಹೇಳ್ಬಿಟ್ಟು ಒಂದೇ ವಿಡಿಯೋದಲ್ಲಿ ಮುಗಿಸ್ಬಿಡ್ತೀನಿ. ಒಟ್ನಲ್ಲಿ ಹೇಳ್ತೀನಿ, ನೆಕ್ಸ್ಟ್ ವ್ಲಾಗ್ ಅದು ಬರುತ್ತೆ. ಹೆಚ್ ಪ್ರೇಮವನ್ನವರು ನಿಮ್ಮ ಏಜ್ ಅಂಡ್ ಎಜುಕೇಶನ್, ನಿಮ್ಮ husband age, education and delivery date ಅಂತ ಕೇಳಿದ್ದಾರೆ. ಹೇಳು.
ನನ್ನ ಎಜುಕೇಷನ್ ಬಂದು ಎಸ್ ಎಲ್ ಸಿ ಮೇಲೆ ಡಿಪ್ಲೊಮಾ ಮಾಡಿದ್ದೆ.
ಏಜ್
ಡಿಪ್ಲೊಮ್ ಏಜ್ ಬಂದು ಟ್ವೆಂಟಿ ಫೈವ್ ಏಜು.
ನಂದು ಕೂಡ same twenty five age.
ಹ್ಞೂ.
Education ಬಂದು ಡಿಗ್ರಿ ಇನ್ಕಂಪ್ಲೀಟು, ನಾನು ಹೋಗ್ಲೇ ಇಲ್ಲ, ಒನ್ ಇಯರ್ ಕೂಡ ಕಂಪ್ಲೀಟ್ ಮಾಡಲಿಲ್ಲ.
ಅಯ್ಯೋ,
ಏಜ್ ಹೆಂಗೆ ನಂದು ಟ್ವೆಂಟಿ ಫೈವ್ ಅಂತಂದ್ರೆ ನಂದು ಟೂ ತೌಸಂಡ್ ಅಂತ ಆಧಾರ್ ಕಾರ್ಡಲ್ಲೆಲ್ಲ ಬರ್ಸಿರೋದು. ಸೊ ಹಾಗಾಗಿ ನಂದು ಟ್ವೆಂಟಿ ಫೈವ್, ನಾನು ಎಲ್ಲ ಕಡೆ ಮೆನ್ಷನ್ ಮಾಡೋದು ಅದೇ. ಬಟ್ ನಂದು ಟೂ ತೌಸಂಡ್ ಒನ್ ಅಂತೆ ಮೇಯ್ನು, ಆದರೆ ನಾನು ಅದನ್ನ ಎಲ್ಲೂ ಹೇಳಲ್ಲ, ಯಾಕಂದ್ರೆ ಎಲ್ಲ ಕಡೆನೂ ಟೂ ತೌಸಂಡ್ ಅಂತ ಕೊಟ್ಬಿಟ್ಟಿದೀವಿ. ಹಾಗಾಗಿ ನಂದು ಟ್ವೆಂಟಿ ಫೈವ್ ಏಜ್. ಆಲ್ಮೋಸ್ಟ್ ಇದು ತುಂಬಾ ಜನ ಕೇಳಿದ್ದೀರಾ, ನಾನು ಒಬ್ರಿಗೆ ಮಾತ್ರ ಆನ್ಸರ್ ಮಾಡ್ತೀನಿ. ಆವಾಗಲೇ ಹೇಳಿದ್ನಲ್ಲ ಚೂಸ್ ಮಾಡಿದೀನಿ ಅಂತ ಹೇಳಿ. ಸಂಜು ಕ್ವಶನ್ ಇದು. ಪುಷ್ಪ ನಾಗಣ್ಣ ಅನ್ನೋರು ನಿಮ್ಮ ಹಸ್ಬೆಂಡ್ ಏನ್ ವರ್ಕ್ ಮಾಡ್ತಾರೆ ಅಂತ ಕೇಳಿದ್ದಾರೆ.
ನಾನು ಡಿಪ್ಲೊಮಾ ಮುಗಿಸಿ ಟಿ ವಿ ಎಸ್ ಕಂಪ್ನಿಲಿ ಆಟೋಮೋಟಿವ್ ಡಿಸೈನ್ ಇಂಜಿನಿಯರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ಒನ್ ಇಯರ್ ಆಯಿತು. ಇದಕ್ಕೂ ಮುಂಚೆ ಟೊಯೋಟಾದಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದೆ. ಇವಾಗ ಇಲ್ಲಿ ಬಂದು ಒನ್ ಇಯರ್ ಆಯಿತು ಮೈಸೂರಲ್ಲಿ.
ಹ್ಮ್. Yashu Vaishnav eight nine three ಅನ್ನೋರು ನಿಮ್ಗೆ ಯೂಟ್ಯೂಬಲ್ಲಿ ಎಷ್ಟು ಅಮೌಂಟ್ ಬರುತ್ತೆ ಅಂತ ಕೇಳಿದ್ದೀರಾ. ಯೂಟ್ಯೂಬಲ್ಲಿ ನಾನು ಯಾವುದೇ ರೀತಿಯಾದಂಥ ಅಮೌಂಟ್ ತಗೊಂಡಿಲ್ಲ ಇನ್ನೂ ಕೂಡ. ಇವಾಗ ಕಾಯಿನ್ಸ್ ಆಗ್ತಾ ಇದೆ, ಇವಾಗಲೇ ಆ್ಯಡ್ಸೆನ್ಸ್ ಪಿನ್ ಕೂಡ ಬಂದಿದ್ದು. ಕಾಯಿನ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸೊ ತಗೋತೀನಲ್ಲ, ಅದು ಕಂಪ್ಲೀಟಾಗಿ ನಾನು ಹೇಳ್ತೀನಿ ಅದ್ರ ಬಗ್ಗೆ. ಇನ್ನು ನಾನು ಒಟ್ನಲ್ಲಿ ಯಾವುದೇ ರೀತಿಯಾದಂಥ ಅಮೌಂಟ್ ತಗೊಂಡಿಲ್ಲ. ಆಲ್ಮೋಸ್ಟ್ ಎಲ್ಲ ಇದೇ ಕ್ವಶನ್ ಕೇಳೋರೆ.
Pooja Gowda nine one three ಅನ್ನೋರು ನನ್ನ ಪಾಪು ಬರ್ತಡೆಗೆ ನಿನ್ ಪಾಪು ಕರ್ಕೊಂಡ್ ಬಾ ಅಂತ ಕೇಳಿದ್ದಾರೆ. ಅಂದ್ರೆ ಅವಳು ನನ್ನ ಫ್ರೆಂಡೇನೆ ಕೇಳಿರೋದು. ಆ, ಸರಿ ಕರ್ಕೊ ಬರ್ತೀನಿ ಪೂಜಾ. ಅಂಡ್ ಸುಭಾಷ ಸಿಂಗ್ ಭವಾನಿ ಅನ್ನೋರು ಯಾಕೆ ಭೂಮಿಕಾ ನೋಡಕ್ ಹೋಗಿಲ್ಲ ಅಂತ ಕೇಳಿದೀರಾ. ಸೊ ನಿಮ್ಗೆ ಆಲ್ರೆಡಿ ಓದ್ ಬ್ಲಾಗಲ್ಲಿ ಅದಕ್ಕೆ ಉತ್ತರ ಸಿಕ್ಕಿದೆ. ನಾನು ಹೋಗಿದ್ದು ಆಯ್ತು, ವಿಡಿಯೋ ಮಾಡಿದ್ದು ಆಯ್ತು. ಅಂಡ್ ಅವರೇನೆ ಕಂಗ್ರ್ಯಾಚುಲೇಷನ್ ಅಕ್ಕ ಅಂತ ಕಳ್ಸಿದ್ದಾರೆ. So thank you. Pushpa Naganna ಅನ್ನೋರು ನಿಮ್ದು ಲವ್ ಮ್ಯಾರೇಜಾ ಅಥವಾ ಲವ್ ಕಮ್ ಅರೇಂಜ್ ಮ್ಯಾರೇಜಾ ಅಂತ ಕೇಳಿದ್ದಾರೆ. ಇದಕ್ಕೆ ಸಂಜು ಉತ್ತರ ಕೊಡ್ತಾನೆ, ಹೇಳು ನಮ್ದು ಯಾವ ಮ್ಯಾರೇಜ್ ಅಂತ
ನಾನು ಒಬ್ಬನೇ ಆಗಿದ್ದೀನಿ, ನಾನು ಹೇಳೋಣ.
ಹೇಳು.
ನಮ್ಮದು ಲವ್ ಕಮ್ ಅರೇಂಜ್ ಮ್ಯಾರೇಜ್.
ಇಲ್ಲ ಇಲ್ಲ ಗೈಸ್, ನಮ್ದು ಪಕ್ಕಾ love marriage, love cum arrange ಅಂತ. ಅಂದ್ರೆ ಅದ್ರದ್ದು ಒಂದು ಮ್ಯಾರೇಜ್ ಸ್ಟೋರಿ ಹೇಳ್ತೀವಲ್ಲ, ಅವಾಗ ಡೀಟೇಲ್ ಆಗಿ ಹೇಳ್ತೀವಿ.
ಹ್ಞೂ
ಸೊ ನಮ್ಗೆ ಎರಡೂ ಕೂಡ ಅನ್ವಯಿಸುತ್ತೆ, ಲವ್ ಮ್ಯಾರೇಜು ಆಗುತ್ತೆ, ಲವ್ ಕಮ್ ಅರೇಂಜ್ ಮ್ಯಾರೇಜ್ ಕೂಡ ಆಗುತ್ತೆ. ಅದೊಂದು ವ್ಲಾಗ್ ಮಾಡಿದಾಗ ಕಂಪ್ಲೀಟ್ ಆಗಿ ಹೇಳ್ತೀವಿ. ನಾನು ಇದ್ರಲ್ಲೂ ಕೂಡ ಚಾಯ್ಸ್ ಮಾಡಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಲಾಸ್ಟಲ್ಲಿ ಒಂದು ಮೂರು ಕ್ವಶನ್ಗೆ ಆನ್ಸರ್ ಮಾಡೋಣ ಅಂತ ಹೇಳಿ. ಅಮ್ಮು ಸಿಂಧು ಅನ್ನೋರು ಎಷ್ಟನೇ ಪಾಪು ಇವಾಗ ನಿಂಗೆ ಅಕ್ಕ ಅಂತ ಕೇಳಿದ್ದಾರೆ. ಸೊ ನಂಗೆ ಇದೇ ಫಸ್ಟ್ ಬೇಬಿ, ಇದೇ ಫಸ್ಟ್ ಪ್ರೆಗ್ನೆನ್ಸಿ. ಕೃತಿಕಾ ಅನ್ನೋರು ಕೇಳಿದ್ದಾರೆ, ನೀವು ಭೂಮಿಕಾ ಅಕ್ಕನ ಜೊತೆ ಮಾತಾಡಲ್ವಾ ಸಿಸ್ ಅಂತ. ಸೊ ಅವ್ರಿಗೂ ಕೂಡ ಅಷ್ಟೇ, ಹೋದ್ ವ್ಲಾಗಲ್ಲಿ ನೋಡಿರ್ತೀರಾ, ಗೊಂಬೆ ನೋಡಕ್ ಹೋಗಿದ್ದೆ ನಾನು. ಸೊ ಅದ್ರಲ್ಲೇ ನಿಮ್ಗೆ ಉತ್ತರ ಸಿಕ್ಕಿರುತ್ತೆ. ಮಾತಾಡಲ್ಲ ಅಂತ ಏನಿಲ್ಲ, ನಾವು ಬಿಸಿ ಇರ್ತೀವಿ. ಸೊ ಹೋಗಿಲ್ಲ ಅಂತ ಅಂದ ತಕ್ಷಣ ಮಾತಾಡ್ತಾ ಇಲ್ಲ ಅಂತ ಏನಿಲ್ಲ, ನಾವು ಹೋಗೋದಕ್ಕಾಗೋದಿಲ್ಲ. ಸೊ ನಾನು ಪ್ರೆಗ್ನೆಂಟ್ ಇದ್ದಿದ್ರ ಕಾರಣದಿಂದ ಹೋಗಿರ್ಲಿಲ್ಲ. ಸೊ ಇವಾಗ ನೀವು ತುಂಬಾ ಕೇಳ್ತಾ ಇರೋ ಕ್ವಶನ್ಗೆ ಆನ್ಸರ್ ಮಾಡ್ಬಿಡ್ತೀನಿ ಇವಾಗ ನಾನು. It's me Anju Achar ಅನ್ನೋರು ಕಮೆಂಟ್ ಮಾಡಿದ್ದಾರೆ, ನಿಮ್ಗೆ ಗರ್ಲ್ ಬೇಬಿ ಇಷ್ಟನಾ ಇಲ್ಲ ಬಾಯ್ ಬೇಬಿ ಇಷ್ಟನಾ ಸಿಸ್ಟರ್? ಮತ್ತೆ ಸಂಜು ಅಣ್ಣಂಗೆ ಯಾವ ಬೇಬಿ ಅಂದ್ರೆ ಇಷ್ಟ? ನನಗೆ ಬಂದು ಗರ್ಲ್ ಬೇಬಿ ಬಾಯ್ ಬೇಬಿ ಅಂತ ಏನಿಲ್ಲ, ನಂಗೆ ಯಾವ ಪಾಪು ಆದ್ರೂ ಇಷ್ಟನೇ. ಬಟ್ ಗರ್ಲ್ ಬೇಬಿ ಸಂಜುಗೆ ಇಷ್ಟ ಅನ್ನೋ ಕಾರಣದಿಂದ ನಂಗೆ ತುಂಬಾ ಇಷ್ಟ. ಬಾಯ್ ಬೇಬಿ ಆದ್ರೆ ಓಕೆ ಅಂತ ಏನಕ್ಕೆ ಅಂದ್ರೆ, ಗರ್ಲ್ ಬೇಬಿ ಆದ್ರೆ ಎಲ್ಲಿ ನನ್ನ ಮಗಳನ್ನ ನಾನು ಪ್ರೀತಿ ಕಮ್ಮಿ ಮಾಡ್ತೀನೋ ಅಂತ ನಂಗೆ ಒಂದ್ ಕಡೆ ಬಾಯ್ ಬೇಬಿ ಇಷ್ಟ. ಸೊ ಬಾಯ್ ಆದ್ರೂ ಎಕ್ಸೆಪ್ಟ್ ಮಾಡೋದಿಕ್ ರೆಡಿ, ಗರ್ಲ್ ಆದ್ರೂ ಎಕ್ಸೆಪ್ಟ್ ಮಾಡೋದಿಕ್ ರೆಡಿ. ಆದ್ರೆ ತುಂಬಾ ಗರ್ಲ್ ಆದ್ರೇನೆ ನಮ್ಮನೆ ಹಬ್ಬ ಅಂತಾನೆ ಹೇಳ್ಬೋದು. ಸಂಜುಗ್ ಯಾವ ಪಾಪು ಇಷ್ಟ ಅಂತ ಅವನೇ ಹೇಳ್ತಾನೆ.
ನನಗೆ ಅದೇ ಗರ್ಲ್ ಬೇಬಿ ತುಂಬ ಇಷ್ಟ. ಮೊದಲನೇದು ಗರ್ಲ್ ಬೇಬಿ ಆಗಲಿ, ನೆಕ್ಸ್ಟ್ನೇದು ಯಾವುದೋ ಆಗಲಿ.
<laughs> ಏ ಬರ್ತಾ ಇಲ್ಲ.
ಇನ್ನೂ ಎಡಿಟ್ ಮಾಡ್ತಾ
ಆ ನಾನಾದ್ರೂನು ಯಾವ ಪಾಪನಾದ್ರೂ ಆಗ್ಲಿ ಅಂತ ಇದ್ದೀನಿ, ಬಟ್ ಇವ್ನ್ ಮಾತ್ರ ಗರ್ಲೇ ಆಗ್ಬೇಕು ಅಂತಾನೆ ಇರೋದು. ಸೊ ನೋಡೋಣ ದೇವ್ರು ಯಾವ್ದನ್ನ ಕೊಡ್ತಾನೆ ಅಂತ.
And next question, Asha Pratham ಅನ್ನೋರು ಕೇಳಿದ್ದೀರಾ, ಹಾಯ್ ನೀತು ಅವರೇ, ನಿಮ್ದು ಅಬಾರ್ಷನ್ ಸ್ಟೋರಿ ಅಂಡ್ ಎಷ್ಟು ಟೈಮ್ ತಗೊಂಡ್ರಿ ಮತ್ತೆ ಪ್ರೆಗ್ನೆನ್ಸಿಗೆ ಅಂತ ಕೇಳಿದ್ದೀರಾ. ಸೊ ಇದು ಸಪ್ರೇಟ್ ಒಂದು ಬ್ಲಾಗ್ ಮಾಡೋಣ ಅಂತಾನೆ ಅನ್ಕೊಂಡೆ, ಬಟ್ ಈಗ ನಾನಿರೋ ಸಿಚುವೇಶನ್ ಅಲ್ಲಿ ನಿಮ್ಗೆ ಇದಕ್ಕೆ ಆನ್ಸರ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಚಿಕ್ಕದಾಗಿ ಇದಕ್ಕೆ ಆನ್ಸರ್ ಮಾಡ್ಬಿಡ್ತೀನಿ ಇವಾಗ್ಲೇನೆ. ನಂದು ಅಬೋರ್ಷನ್ ಸ್ಟೋರಿ ಅಂತಂದ್ರೆ ಅಬೋರ್ಷನ್ ಆಟೋಮೆಟಿಕ್ ಆಗಿ ಆಗಿದ್ದಲ್ಲ, ನಾನು ಸಂಜು ಬೇಡ ಅಂತ ನಾವೇ ಮಾಡ್ಕೊಂಡಿದ್ದದನ್ನ. ಯಾಕಂದ್ರೆ ಆಗಿನ ಸಿಚುವೇಶನ್ ಅಲ್ಲಿ ನಮ್ಗೆ ಅದನ್ನ ಕ್ಯಾರಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ, ಆಗ ತುಂಬಾ ಕಷ್ಟ ಆಯ್ತು ಅಂತ ಹೇಳಿ ನಾವಿಬ್ರು ಪ್ಲಾನ್ ಮಾಡಿ ಅದನ್ನ ಇದ್ ಮಾಡಿದ್ವಿ. ಬಟ್ ನಾವ್ ಯಾವ್ದೇ ರೀತಿಯಾದಂತ ಡಾಕ್ಟರ್ಗೆ ಹೋಗಿ ತೋರಿಸಿ ಟ್ಯಾಬ್ಲೆಟ್ ಆಗಿರ್ಬೋದು ಅಥವಾ ಬೇರೆ ಬೇರೆ ತರ ನಾವೇನೂ ಮಾಡ್ಲಿಲ್ಲ. ನಾವು ನ್ಯಾಚುರಲ್ ಆಗೇನೆ ನಮ್ಗೆ ಗೊತ್ತಾದ ತಕ್ಷಣನೇ ಕಬ್ನಾಲು, ಪಪಾಯ ಮತ್ತೆ ಏನೇನೋ ಫುಡ್ ಅಲ್ಲೇ ನಾವ್ ಅದನ್ನ ಇದ್ ಮಾಡ್ಕೊಂಡ್ವಿ. ಸೊ ಅದ್ ನಮ್ಗೆ ಸರಿ ಹೋಯ್ತು. ಟೂ ಅಂಡ್ ಹಾಫ್ ಮಂತ್ಗೇನೋ, ಟೂ ಅಂಡ್ ಹಾಫ್ ಮಂತ್ ಅಲ್ಲ, ಟೂ ಅಂಡ್ ಹಾಫ್ ಮಂತ್ಗೇನೋ ಅದು ನಮ್ಗೆ ಅಬಾರ್ಷನ್ ಆಯ್ತು. ಬಟ್ ಅದಾದ್ಮೇಲೆ ನಾವು ಹಾಸ್ಪಿಟಲ್ಗೆಲ್ಲ ಹೋಗಿ ತೋರ್ಸಿದ್ವಿ. ಆಮೇಲೆ ನಮ್ಗೆ ಅವರು ಡಾಕ್ಟರ್ ಹೇಳಿದ್ರು ಒನ್ ಇಯರ್ ಟೈಮ್ ತಗೊಳ್ಳಿ ನೀವು ನೆಕ್ಸ್ಟ್ ಬೇಬಿಗೆ ಅಂತ. ನಾವು ಒನ್ ಇಯರ್ ಏನಕ್ಕೆ, ಇನ್ನೊಂದು ಟೂ ಇಯರ್ ಎಕ್ಸ್ಟ್ರಾನೇ ತಗೊಳ್ಳೋಣ, ದುಡ್ಡು ಕಾಸು ಚೆನ್ನಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ತ್ರೀ ಇಯರ್ ನಾವು ಟೈಮ್ ತಗೊಂಡ್ವಿ. ಸೊ ತ್ರೀ ಇಯರ್ ಆನಿವರ್ಸರಿ ಮುಗೀತು, ಅವತ್ತಿನ ಮಂತಲ್ಲೇನೆ ನಾನು ಕನ್ಸೀವ್ ಆದೆ. ಸೊ ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ನನ್ಗೆ ಬೇಬಿ ಆದ್ಮೇಲೆ ನಾನು ಕಂಪ್ಲೀಟ್ ಆಗಿ ಹೇಳ್ತೀನಿ. ಸೊ ಇಷ್ಟು ನಂದು ಅಬಾರ್ಷನ್ ಸ್ಟೋರಿ. ಅಂಡ್ ನಿಮ್ಗೆ ಯಾರಿಗಾರು ಅಬಾರ್ಷನ್ ಆಯ್ತು ಅಂದ್ರೆ ನಿಮ್ಗೆ ಒನ್ ಇಯರ್ ಟೈಮ್ ತಗೊಂಡ್ರೆ ಸಾಕು. ಡಾಕ್ಟರ್ ಒಂದ್ ಸಿಕ್ಸ್ ಮಂತ್ ಹೇಳ್ತಾರೆ, ನೀವು ಒನ್ ಇಯರ್ ಟೈಮ್ ತಗೊಂಡ್ರೆ ಸಾಕು. ಬಟ್ ನಾವು ನಮಗೆ ಕಷ್ಟ ಅಂತ ಹೇಳಿ ತ್ರೀ ಇಯರ್ ಟೈಮ್ ತಗೊಂಡ್ವಿ. ಆಮೇಲೆ ನೀವು ತ್ರೀ ಇಯರ್ ಟೈಮ್ ತಗೋಬೇಕಾ, ಹಂಗಾದ್ರೆ ನಮಗೂ ತ್ರೀ ಇಯರ್ ಬೇಡ ಅಂತ ಏನು ನೀವು ಡಿಸೈಡ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಅದು ನಾವು ಪ್ಲಾನ್ ಮಾಡಿದಷ್ಟೇ. ಭವ್ಯ ಶಿವು ಭವ್ಯ ಶಿವು ಅನ್ನೋರು how many months now sister and how are you ಅಂತ ಕಳ್ಸಿದ್ದೀರಾ. ಅಂಡ್ ಅಂಜುಶ್ರೀ ಪ್ರತಾಪ್ ಅನ್ನೋರು ಎಷ್ಟ್ ಮಂತು, ನಿಮ್ಮ ಏಜ್ ಎಷ್ಟು ಅಂತ ಕೇಳಿದಿರಾ. ಸೊ ಏಜ್ ಆವಾಗ್ಲೇ ಹೇಳಿದೀನಿ. ಇನ್ನು ತುಂಬಾ ಜನ ಕೇಳಿದಿರಾ ಎಷ್ಟ್ ಮಂತು ಎಷ್ಟ್ ಮಂತು ಅಂತ. ಸೊ ಎಲ್ರಿಗೂ ಇವಾಗ ಉತ್ತರ ಕೊಡ್ತೀನಿ. ನನ್ಗೆ ಇವಾಗ ಬಂದು ಎಷ್ಟ್ ಮಂತು ಸಂಜು? ಏಯ್ಟ್ ಮಂತ್ ಇವಾಗ ನನ್ಗೆ. ಸೊ ನೀವು ತುಂಬಾ ಕೇಳ್ತಿದ್ ಕ್ವಶನ್ ಇದು, ಇದಕ್ಕೆ ಇವಾಗ ಆನ್ಸರ್ ಮಾಡಿದೀನಿ. ನನ್ಗೆ ಇವಾಗ ಬಂದು ಏಯ್ಟ್ ಮಂತು. ಇವಾಗ ಒಂದ್ ಸ್ಕ್ಯಾನಿಂಗ್ ಇದೆ, ಅದು ಸ್ಕ್ಯಾನಿಂಗ್ ಮುಗಿದ್ಮೇಲೆ ಅದನ್ನು ಏನ್ ಹೇಳ್ತಾರೆ ಏನು ಅಂತ ಹೇಳ್ತೀನಿ. ಇನ್ಮೇಲೆ ನಿಮ್ಗೆ ಅಪ್ಡೇಟು ಕಂಪ್ಲೀಟ್ ಆಗಿ ಬರುತ್ತೆ. ಸೊ ಇವಾಗ ನಂಗೆ ಏಯ್ಟ್ ಮಂತು. ಅಂಡ್ ನೀವು ಇನ್ನೊಬ್ರು ಕೇಳಿದೀರಾ ನಂಗೆ ಡೇಟ್ ಯಾವಾಗ ಕೊಟ್ಟಿದ್ದಾರೆ ಅಂತ. ಸೊ ನನಗೆ ಡೇಟ್ ಬಂದು ಮೇ ಟ್ವೆಂಟಿ ಏಯ್ಟ್ ಕೊಟ್ಟಿದ್ದಾರೆ. ಸೊ ನೋಡ್ಬೇಕು, ಮೇ ಸ್ಟಾರ್ಟಿಂಗ್ ಸ್ಕ್ಯಾನ್ ಮಾಡಿಸಿದಾಗ ಜೂನ್ ಒಂದು ಕೊಟ್ಟಿದ್ರು, ಬಟ್ ಇವಾಗ ಮೇ ಟ್ವೆಂಟಿ ಏಯ್ಟ್ ಕೊಟ್ಟಿದ್ದಾರೆ. ಗೊತ್ತಿಲ್ಲ, ಹತ್ತತ್ರ ಬಂದಾಗ ಡೇಟ್ಗಳು ಚೇಂಜ್ ಮಾಡ್ತಾ ಇರ್ತಾರೆ. ಒಟ್ನಲ್ಲಿ ನಮ್ಗೆ ಮೇ ಟ್ವೆಂಟಿ ಏಯ್ಟ್ಗೆ ಡೇಟ್ ಕೊಟ್ಟಿರೋದು, ಡೆಲಿವರಿ ಡೇಟ್. ಓಕೆನಾ? ಅಂಡ್ ನೆಕ್ಸ್ಟು ಇದಕ್ಕೆ ಆನ್ಸರ್ ಮಾಡ್ಬಿಡ್ತೀನಿ. ಡಾನ್ ಲವರ್ ಚಂದು ಅನ್ನೋರು ಏನೋ ಕಳ್ಸಿದ್ದಾರೆ, ನೀವು ಸಂಜು ಒಂದೇ ಊರವ್ರ, ಮತ್ತೆ ನೀವು ಯಾಕೆ ಸರಿಯಾಗಿ ಸಂಜು ಅವ್ರ ಮನೆಗೆ ಹೋಗಲ್ಲ? ಸೊ ಗುಡ್ ಕ್ವಶನ್, ಇದಕ್ಕೆ ಆನ್ಸರು
ನಾನು ಮಾಡಲ್ಲ, ನೀನು ಮಾಡು.
ನೀವು ಸಂಜು ಒಂದೇ ಊರವ್ರ? ಹೌದು, ಒಂದೇ ಊರವರು, ಅಂದ್ರೆ ರಿಲೇಷನ್ ಅಲ್ಲ, ನಮ್ಮ ಅಮ್ಮನ್ನ ಅಣ್ಣನ ಮಗನೇ ಅವನು. ಸೊ ರಿಲೇಷನ್ ಒಂದೇ ಊರವ್ರೆ. ಬಟ್ ನಮ್ಮಪ್ಪ ಮನೆ ಬಂದು ಕೊಳ್ಳೇಗಾಲ, ಇವ್ರ ಅಪ್ಪ ಮನೆ ಬಂದು ಹಂಪಾಪುರ. ಬಟ್ ನಾವು ಅಲ್ಲೇ ಬರ್ತಿದ್ವು ಅಲ್ವಾ, ಹಂಗಾಗಿ ಒಂದೇ ಊರವ್ರೆ ಒಂದ್ ರೀತಿಲಿ. ಅಂಡ್ ನೀವ್ಯಾಕೆ ಅವ್ರ ಮನೆಗೆ ಸರಿಯಾಗಿ ಹೋಗಲ್ಲ ಅಂತಂದ್ರೆ, ಸೊ ನನಗೆ ಮುಂಚೆಯಿಂದನೂ ಹಾಗೆ ನನ್ಗೆ ಅನ್ಕಂಫರ್ಟಬಲ್ ಅಂತ ಅನ್ಸಿದ ಕಡೆಗೆ ಜಾಸ್ತಿ ಹೋಗೋದಕ್ಕೆ ಇಷ್ಟಪಡಲ್ಲ. ಮುಂಚೆಯಿಂದನೂ ಅಷ್ಟೇ, ಕಾಲೇಜ್ಗೆ ಹೋಗ್ಬೇಕಾದ್ರೂ ನಮ್ಮಮ್ಮ ಅವರೆಲ್ಲ ರಿಲೇಷನ್ಸ್ ಎಲ್ಲ ಹತ್ರದಲ್ಲೇ ಇದ್ರೂ ಕೂಡ ನಮ್ಮಮ್ಮ ಅವ್ರು ಕಳಿಸ್ತಾ ಇರ್ಲಿಲ್ಲ. ಆಗ್ಲಿಂದ ಹಂಗೆ ಅಭ್ಯಾಸ ಮಾಡಿದ್ದಾರೆ. ಅಂಡ್ ನನಗೆ ಗೊತ್ತಾಗುತ್ತೆ ನನಗೆ ಒಂದ್ ಪ್ಲೇಸಲ್ಲಿ ಎಷ್ಟು ಪ್ರಿಫರೆನ್ಸ್ ಕೊಡ್ತಾರೆ, ನನಗೆ ಎಷ್ಟು ವ್ಯಾಲ್ಯೂ ಇದೆ ಅಂತ. ಅಂತ ಕಡೆ ನಾನು ಜಾಸ್ತಿ ಹೋಗೋದಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಕೇರೆ ಮಾಡಲ್ಲ ಅನ್ನೋದ್ ಕಡೆ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಅಷ್ಟೇ. ಸೊ ನಿಮ್ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಅಂಡ್ ಇನ್ನೊಂದು, ಇದನ್ನ ನಾನು ಹೇಳಲೇಬೇಕು, ನೀವು ಇದ್ರ ಬಗ್ಗೆ ಕೇಳ್ತಾನೆ ಇದ್ರಿ, ನನ್ಗೆ ತುಂಬಾ ಕಡೆ ಮೆಸೇಜ್ ಮಾಡಿದೀರಾ ನೀವು. ಅದೇ ಇದೇ ಕ್ವಶನ್ ನೀವು ಕೇಳ್ಬೇಕಾದ್ರೆ ಅನ್ಕೊಂಡೆ ಇದನ್ನ ನಾನು ಹೇಳಲೇಬೇಕು ಅಂತ. ನಾನು ನನ್ನನ್ನ ದ್ವೇಷ ಮಾಡಿದ್ರೆ ನಾನು ಸುಮ್ನಾಗ್ಬಿಡ್ತೀನಿ, ಆದ್ರೆ ನನ್ನ ಮಗುನ ದ್ವೇಷ ಮಾಡಿದ್ರೆ ನಾನು ಯಾರನ್ನೂ ಸುಮ್ನೆ ಬಿಡಲ್ಲ, ಯಾರೇ ಆದ್ರೂ ಅಷ್ಟೇ. ಅದ್ ನನ್ಗೆ ಇಷ್ಟ ಆಗಲ್ಲ ಪರ್ಸನಲ್ ಆಗಿ. ಸೊ ಅವರು ನನ್ನ ಪಾಲ್ಗೆ ಇಲ್ಲ ಅಂತಾನೆ ಅರ್ಥ, ಇವಾಗ್ಲೂ ಅಷ್ಟೇ ಮುಂದಕ್ಕೂ ಅಷ್ಟೇ. ಅಂಡ್ ಇನ್ನೊಂದು, ನಾನು ನಮ್ಮ ಅಮ್ಮ ಮನೆಗೂ ಕೂಡ ಬರ್ತಾ ಇರ್ಲಿಲ್ಲ. ನಾನು ಇಲ್ಲೇ ತೋರಿಸ್ತಾ ಇದ್ದೀನಿ, ಇಲ್ಲೇ ಡೆಲಿವರಿಗೆ ಬರ್ಬೇಕು ಅನ್ನೋ ಒಂದೇ ಒಂದ್ ಕಾರಣದಿಂದ ನಮ್ಮ ಅಮ್ಮ ಅವ್ರ ಮನೆಗೆ ಬರ್ತಾ ಇದ್ದೀನಿ, ಇಲ್ಲಾಂದ್ರೆ ನಾನು ಅವ್ರ ಮನೆಗೂ ಬರ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ಪ್ರೆಗ್ನೆಂಟ್ ನಾನು ನನ್ನನ್ನ ನೋಡಕ್ಕೆ ಅವ್ರು ನನ್ ಮನೆಗ್ ಬರ್ಬೇಕು ಹೊರತು ನಾನ್ ಅವ್ರನ್ನ ನೋಡೋದಕ್ಕೆ ಅವ್ರ ಮನೆಗೆ ಹೋಗೋದಕ್ಕೆ ನಾನು ಇಷ್ಟ ಪಡೋದಿಲ್ಲ, ಮುಂಚೆಯಿಂದನೂ ಅಷ್ಟೇ. ಬಟ್ ನಮ್ಮಮ್ಮ ಅವರು ನಾನು ಅವ್ರು ಬರೋದಕ್ಕೆ ಅಂತ ರೆಡಿ ಆಯ್ತಾರೆ, ಬಟ್ ನಾನೇ ಬಂದ್ಬಿಡ್ತೀನಿ. ಹಂಗಾಗಿ ಅವರು ನಮ್ಮ ಮನೆಗ್ ಬಂದಿಲ್ಲ. ಬಂದ್ರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತೋರಿಸ್ತೀನಿ. ಇನ್ಮೇಲೆ ಬೇಬಿ ಆದಾಗ ಬರ್ಲೇಬೇಕು, ಅವಾಗ ವಿಡಿಯೋ ಮಾಡಿ ತೋರಿಸ್ತೀನಿ. ನಾನು ಅವ್ರು ಇವ್ರು ಅಂತಲ್ಲ, ನಾನು ಯಾರನ್ನಾದ್ರೂ ಅಷ್ಟೇ, ನಾನ್ ಪ್ರೆಗ್ನೆಂಟ್ ಆಗಿರೋದ್ರಿಂದ ಯಾರೇ ಆಗ್ಲಿ ಅವ್ರಿಗೆ ನಾನ್ ಬೇಕು, ನನ್ನನ್ನ ನೋಡ್ಬೇಕು ಅಂದ್ರೆ ನನ್ ಮನೆಗ್ ಬಂದ್ ನೋಡಿ. ನಾನ್ ಯಾರ ಮನೆಗೂ ಹೋಗೋದಿಲ್ಲ. ದಯವಿಟ್ಟು ಇನ್ನೊಂದ್ಸಲ ಕೇಳ್ಬೇಡಿ ನೀವು, ನೀವ್ ಯಾಕೆ ಅವ್ರ ಮನೆಗ್ ಹೋಗಲ್ಲ, ಅವ್ರ ಯಾಕೆ ನಿಮ್ ಮನೆಗ್ ಬರಲ್ಲ, ಹಂಗೆ ಹಿಂಗೆ ಅಂತ ದಯವಿಟ್ಟು ಕ್ವಶನ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಈ ಟೈಮಲ್ಲಿ ನಾನು ಅದನ್ನೆಲ್ಲ ನೋಡಿ ನನಗೆ ಮನ್ಸಿಗೆ ಒಂಥರ ಬೇಜಾರಾಗುತ್ತೆ, ಮಾಡ್ಬೇಡಿ ಈ ಟೈಮಲ್ಲಿ, ನೀವು ನನಗೆ ಹರ್ಟ್ ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ. ಸೊ ಇನ್ನೊಂದ್ಸಲ ಕೇಳ್ಬಿಡಿ. ಆ, ಎಲ್ಲ ಕ್ವಶನ್ಗೂ ಆನ್ಸರ್ ಮಾಡಿದ್ದೀನಿ ನಾನು. ಸೊ ಇವಾಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all. Bye.